ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮಗಳು ಬಸ್ರಿ ಅನ್ನೋ ವಿಷಯ ಗೊತ್ತಾದಾಗ ಮನೆಗೆ ಬಂದ ಗಂಡಿನ ಕಡೆಯವರಿಗೆ ನಿಮ್ಗೆ ಆಗೋ ಉಪಚಾರ ಎಲ್ಲ ಆಯ್ತಲ್ವಾ, ಇನ್ನು ನೀವು ಹೊರಡ್ಬೋದು, ಈ ಮದ್ವೆ ನನ್ಗೆ ಇಷ್ಟ ಇಲ್ಲ ಅಂತ ಕಠುವಾಗಿನೇ ಹೇಳ್ಬಿಡ್ತಾಳೆ. ನಾರಾಯಣಾಚಾರ್ರು ಜಾನಕಿ ಮೇಲೆ ಜಾನಕಿ ಏನ್ ಮಾತಾಡ್ತಾ ಇದೀಯಾ ಅಂತ ಕೂಗಾಡ್ತಾರೆ. ಆದ್ರೂ ಜಾನಕಿಯವರು ನಾರಾಯಣಾಚಾರ ಮಾತಿಗೆ ಬೆಲೆನೇ ಕೊಡದೆ, ಯಾರು ಏನೇ ಮಾತಾಡಿದ್ರು ಅಷ್ಟೇ, ನನಗೆ ಈ ಮದ್ವೆ ಇಷ್ಟ ಇಲ್ಲ, ನೀವಿನ್ನು ಹೊರಡಬಹುದು ಅಂತ ಗಂಡಿನ ಕಡೆಯವರಿಗೆ ಅವಮಾನ ಆಗೋ ಹಾಗೆ ಮಾತಾಡ್ತಾರೆ. ಇದನ್ನೆಲ್ಲ ಕೇಳಿ ಗಂಡಿನ ಕಡೆಯವರು ಎದ್ದು ಹೊರಡ್ತಾರೆ. ಇದಾದ್ಮೇಲೆ ಮನೆಯಲ್ಲಿ ಒಂದ್ಸಾರಿ ದೊಡ್ಡ ರಂಪಾಟನೇ ಆಗ್ ಹೋಗುತ್ತೆ. ಗಂಡಿನ ಕಡೆಯವರಿಗೆ ಅವಮಾನ ಮಾಡಿ ಕಲ್ಸಿದ್ದು ಚಾರುಗೂ ತುಂಬಾ ಬೇಜಾರಾಗಿರುತ್ತೆ. ಅತ್ತೆ ಹತ್ರ ಬಂದು, ಅತ್ತೆ ನಿಮ್ಗೆ ಏನಾಯ್ತು, ಯಾಕೆ ಈ ತರ ಎಲ್ಲ ಮಾಡಿದ್ರಿ, ಹುಡ್ಗ ತುಂಬಾನೇ ಒಳ್ಳೆಯವನಾಗಿದ್ದ ಅಲ್ವಾ ಅಂತ ಪ್ರಶ್ನೆ ಮಾಡಿದಾಗ, ಆ ಹುಡ್ಗ ಸರಿ ಇಲ್ಲ, ಈ ಸಂಬಂಧ ಸರಿ ಇಲ್ಲ, ಇದ್ರ ಬಗ್ಗೆ ಮಾತಾಡೋದ್ ಬೇಡ, ಅವ್ರು ಬಂದಿದ್ದಾಯ್ತು, ಅವ್ರನ್ನ ಕಳ್ಸಿದ್ದು ಆಯ್ತು, ಮತ್ತೆ ಇದ್ರ ಬಗ್ಗೆ ಚರ್ಚೆ ಬೇಡಮ್ಮ ಅಂತ ಹೇಳ್ತಾರೆ. ಆಗ ಚಾರು, ಸರಿ ಅತ್ತೆ, ನಿಮ್ ಮಾತನ್ನ ಒಪ್ಕೊಳ್ಳೋಣ, ಈ ಸಂಬಂಧ ಬೇಡ ಅಂತ ಆಗಿದ್ರೆ ಅವರನ್ನ ಮತ್ತೆ ಹೇಳ್ತೀವಿ ಅಂತ ಕಳಿಸ್ಬೋದಿತ್ತಲ್ಲ, ಈ ತರ ಅವಮಾನ ಮಾಡೋ ಅಗತ್ಯ ಇರ್ಲಿಲ್ಲ ಅಂತ ಹೇಳಿದಾಗ ಜಾನಕಿ ಮಾತ್ರ ತನ್ನ ಮಾತನ್ನೇ ಬದಲಾಯಿಸದೆ ತಾನ್ ಮಾಡಿದ್ದೇ ಸರಿ ಅಂತ ಹೇಳ್ತಾಳೆ. ಎಲ್ಲ ನೋಡಿ ಚಾರುಗೂ ಬಹಳ ಬೇಸರ ಆಗತ್ತೆ. ನನ್ನ ಮನೇಲಿ ಏನೇ ಕೆಟ್ಟದಾದ್ರೂ ಅದು ವೈಶಾಖನೇ ಕಾರಣ ಅಂತ ಸೀದಾ ಹೋಗಿ ವೈಶಾಖನ ಹತ್ರ ಕೂಡ ಮಾತಾಡ್ತಾಳೆ. ಈಗ ನಡೀತಾ ಇರೋದಕ್ಕೆಲ್ಲ ಕಾರಣ ನೀನೇ ತಾನೇ, ಗಂಡಿನ ಮನೆಯವರು ಬಂದು ವಾಪಸ್ ಹೋಗೋದಕ್ಕೂ ಇದ್ರ ಹಿಂದೆ ನಿನ್ನ ಪಿತೂರಿನೇ ಇದೆ ತಾನೇ ಅಂತ ವೈಶಾಖಳ ಪ್ರಶ್ನೆ ಮಾಡ್ತಾಳೆ. ಆಗ ವೈಶಾಖ, ನಿನ್ಗೇನ್ ಕಣ್ ಕಾಣ್ಸಲ್ವಾ, ಗಂಡಿನವ್ರ ಮನೆ ಎದುರು ಬಂದು ಮಾತಾಡಿದ್ದು ನಿನ್ನ ಅತ್ತೆ, ಮದುವೆ ಬೇಡ, ಈ ಸಂಬಂಧ ಬೇಡ ಅಂತ ಹೇಳಿದ್ದು ಕೂಡ ಅವರೇ, ನಾನೇನ್ ಮಾಡಿದೀನಿ ಅಂತ ನನ್ನ ಹತ್ರ ಬಂದು ಪ್ರಶ್ನೆ ಮಾಡ್ತಿದ್ಯಾ, ಆಗೋ ಅನಿಷ್ಟಕ್ಕೆಲ್ಲ ನನ್ನನ್ನೇ ಕಾರಣ ಮಾಡ್ಬೇಡ, ಸಂಬಂಧ ಯಾರು ಬೇಡ ಅಂತ ಹೇಳಿದಾರೋ ಅವ್ರ ಹತ್ರ ಹೋಗಿ ಪ್ರಶ್ನೆ ಮಾಡು, ಇಲ್ಲಿ ಬಂದು ಮಾತಾಡಿದ್ರೆ ಏನೂ ಪ್ರಯೋಜನ ಇಲ್ಲ, ಇದಕ್ಕೂ ನನ್ಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ತರ ನಾಟಕ ಮಾಡ್ತಾಳೆ. ಚಾರು, ಇದರಲ್ಲಿ ನಿನ್ ಕೈವಾಡ ಏನಾದ್ರೂ ಇದೆ ಅಂತ ಅಂದ್ರೆ ನಮ್ ಮನೆಯವ್ರನ್ನ ಈ ಮನೇನ ಒಡಿತೀನಿ ಅನ್ನೋ ಪ್ರಯತ್ನನ ನೀನು ಕೈ ಬಿಡೋದು ಒಳ್ಳೇದು, ಅದಕ್ಕೆ ನಾನ್ ಬಿಡೋದಿಲ್ಲ, ನಮ್ಮ ಮನೆಯವ್ರಿಗೆ ಯಾವ ತೊಂದರೆ ಆಗೋದಕ್ಕೂ ನಾನ್ ಬಿಡೋದಿಲ್ಲ ಅಂತ ಹೇಳಿ ವೈಶಾಖನ ಇದು ಚಾಲೆಂಜ್ ಮಾಡಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಅವಳು ಅಲ್ಲಿಂದ ಹೊರಡ್ತಾ ಇದ್ದ ಹಾಗೇನೆ ವೈಶಾಖ, ಇದಕ್ಕೆಲ್ಲ ಕಾರಣ ನಾನೇ ಅಂತ ಕೇಳ್ದೆ ಅಲ್ವಾ? ಹೌದು ನಾನೇ, ಇದನ್ನೆಲ್ಲ ಮಾಡಿದ್ದು ನಾನೇ. ನಿಮ್ ಮನೆ ಹಾಳಾಗ್ಬೇಕು, ನೀವ್ ಯಾರು ಚೆನ್ನಾಗಿರ್ಬಾರ್ದು, ನಿಮ್ ಸಂತೋಷನ ಕಿತ್ಕೊಂಡು ನೀವು ಎಲ್ರೂ ನರಳೋ ಹಾಗೆ ಮಾಡಬೇಕು ಅನ್ನೋದೇ ನನ್ನ ಗುರಿ.
ಇಷ್ಟೇ ಅಲ್ಲ, ಇನ್ನೂ ತುಂಬಾ ಇದೆ. ನಿನ್ನನ್ನ ನಿನ್ ಗಂಡನಿಂದ ಕಿತ್ಕೊಂಡ್ರೆ ಅದು ಸ್ವಲ್ಪ ಹೊತ್ತು ಮಾತ್ರ, ಕೆಲವು ದಿನಗಳು ಮಾತ್ರ ನಿನ್ಗೆ ನೋವಾಗುತ್ತೆ. ಈ ತರ ಪ್ರತಿಯೊಬ್ಬರಿಗೂ ನೋವು ಕೊಡ್ತಾ ಇದ್ರೆ ನೀವು ದಿನ ನರಳ್ತಾ ಇರ್ತೀಯ. ನನಗ್ ಬೇಕಾಗಿರೋದು ಅದೇ, ನಂಗೆ ಇದ್ರಲ್ಲೇ ತುಂಬಾ ಖುಷಿ ಇದೆ ಅಂತ ತಾನು ಮಾಡ್ತಿರೋ ಕೆಲ್ಸದ ಬಗ್ಗೆ ಹೆಮ್ಮೆ ಪಟ್ಕೊಂಡು ಅವಳು ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಮನೆಯಲ್ಲಿ ನಡೀತಾ ಇರೋ ವಿಚಾರಗಳಿಂದ ಬೇಜಾರಾಗೋ ಚಾರು ದೇವರ ಮನೆ ಎದುರು ಬಂದು ಅವಳು ಹರಕೆ ಕಟ್ಕೊಳ್ತಾಳೆ. ರಾಮಾಚಾರಿ ಹತ್ರ ಬಂದು ಹರಕೆ ಕಟ್ಕೊಳ್ತಾರಲ್ಲ ಅರ್ಶಿನದ ದಾರ ಮಾಡಿ, ಅದು ಹೇಗೆ ಮಾಡೋದು ಅಂತೆಲ್ಲ ಕೇಳ್ತಾಳೆ. ಆಗ ರಾಮಾಚಾರಿ ಯಾಕೆ ಮೇಡಮ್ ಅಂತ ಕೇಳಿದಾಗ, ಹರಕೆ ಮಾಡ್ಕೊಳ್ಳೋದನ್ನ ಯಾರಾದ್ರೂ ಹೇಳ್ತಾರಾ ರಾಮಾಚಾರಿ? ನೋಡ್ತಾ ಇದೆಯಲ್ಲ ನೀನೆ, ಮನೆಯಲ್ಲಿ ಒಂದಿಲ್ಲ ಒಂದು ತೊಂದರೆಗಳು ಆಗ್ತಾ ಇದೆ, ಇದೆಲ್ಲ ಸರಿಯಾಗ್ಲಿ ಅಂತ ದೇವ್ರ ಹತ್ರ ನಾನು ಹರಕೆ ಮಾಡ್ಕೊಳ್ತೀನಿ ಅಂದಾಗ ರಾಮಾಚಾರಿ ಹರಕೆ ಮಾಡ್ಕೊಳ್ಳೋದಕ್ಕೆ ಅವಳಿಗೆ ಸಹಾಯ ಮಾಡಿ ಅರ್ಶಿನದ ಬಟ್ಟೆಯನ್ನ ಅವಳ ಕೈಗೆ ಕಟ್ತಾನೆ. ಮಾರನೇ ದಿನ ರಾಮಾಚಾರಿ ಆಫೀಸ್ಗೆ ಹೊರಡೋದಕ್ಕೆ ರೆಡಿಯಾದಾಗ, ಚಾರು ಮೇಡಮ್, ಚಾರು ಮೇಡಮ್ ಬನ್ನಿ, ನಾನು ಆಫೀಸ್ಗೆ ಹೊರಡ್ಬೇಕಾದ್ರೆ ನನ್ನ ಎದುರು ಬಂದು ನಿಂತ್ಕೋಬೇಕಲ್ವಾ ನೀವು ಅಂತ ಕೇಳ್ತಾನೆ. ಆಗ ಚಾರು, ನಿನ್ನ ಎದುರು ಬಂದು ನಿಂತ್ಕೊಳ್ಳೋದಲ್ಲ, ಇವತ್ತು ನಿನ್ ಜೊತೆನೆ ನಾನು ಬರ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಯಾಕೆ ಮೇಡಮ್ ನೀವೆಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದಾಗ, ನಿನ್ ಜೊತೆ ಆಫೀಸ್ಗೆ ಬರ್ತೀನಿ ಅಂತ ಹೇಳ್ತೀನಿ ಅನ್ಕೊಂಡ್ಯಾ? ಇಲ್ಲ, ನಂಗೆ ಸ್ವಲ್ಪ ಕೆಲ್ಸ ಇದೆ, ನನ್ನ ಒಂಚೂರು ಡ್ರಾಪ್ ಮಾಡ್ಬಿಡ್ತೀಯಾ ಅಂತ ಕೇಳಿದಾಗ, ಏನ್ ಮೇಡಮ್ ಪರ್ಮಿಷನ್ ತಗೊಳ್ತಾ ಇದ್ದೀರಾ, ನಾನು ಹೆಂಡ್ತಿ, ನೀವು ಈ ತರ ಮಾಡು ಅಂತ ಹೇಳು, ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ನನ್ನನ್ನ ಸ್ವಲ್ಪ ಅಲ್ಲೇ ಬಿಟ್ಟು ಹೋಗು ಅಂತ ಹೇಳಿದಾಗ ಇಬ್ರು ಕೂಡ ಗಾಡಿ ಹತ್ತಿ ಹೊರಟೋಗ್ತಾರೆ. ಇದನ್ನೆಲ್ಲ ಮರೆಯಲ್ಲಿ ನಿಂತು ನೋಡ್ತಾ ಇದ್ದ ರುಕು, ರಾಮಾಚಾರಿ ಭಾವ ಮತ್ತೆ ಚಾರು ಏನೋ ಮಾತಾಡ್ಕೊಳ್ತಾ ಇದ್ರು, ಇಬ್ರು ಜೊತೆಯಾಗಿ ಹೋದ್ರು, ಮನೆಯಲ್ಲಿ ನಡೀತಾ ಇರೋದ್ರ ಬಗ್ಗೆ ಏನಾದ್ರೂ ಅವರಿಗೆ ಅನುಮಾನ ಬಂದಿದ್ಯಾ ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಇವೆಲ್ಲ ಆದ್ಮೇಲೆ ಶ್ರುತಿನ ಕರ್ಕೊಂಡು ಜಾನಕಿ ಹಾಸ್ಪಿಟಲ್ಗೆ ಕೂಡ ಹೋಗ್ತಾರೆ. ಶ್ರುತಿನ ಚೆಕಪ್ ಮಾಡಿಸಿ ನೋಡಿದಾಗ ಡಾಕ್ಟರ್ ಕಂಗ್ರ್ಯಾಚುಲೇಷನ್ಸ್, ನಿಮ್ಮ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ, ಅವಳನ್ನ ಜಾಗೃತಿಯಾಗಿ ನೋಡ್ಕೊಳ್ಳಿ ಅಂತೆಲ್ಲ ಹೇಳ್ತಾರೆ. ಜಾನಕಿ ಈಗಾಗ್ಲೇ ಸಾಕಷ್ಟು ಕುಸಿದು ಹೋಗಿರ್ತಾಳೆ. ಮತ್ತೆ ಶ್ರುತಿ ಹತ್ರ ಮಾತಾಡಿ ಅವಳ ಮೇಲೆ ಮತ್ತೆ ಕೈ ಕೂಡ ಮಾಡ್ತಾರೆ. ನಾವ್ ಈ ತರ ಕೂತಿದ್ರೆ ಆಗೋದಿಲ್ಲ, ತಪ್ಪು ನಡೆದೇ ಹೋಗಿದೆ, ಇದನ್ನ ತಿದ್ದೋದಕ್ಕಂತೂ ಆಗಲ್ಲ, ಸರಿ ಮಾಡ್ಕೋಬೇಕು ಅಂತ ಹೇಳಿ ಕೊನೆಗೆ ಬೇರೆ ದಾರಿಯಲ್ಲಿ ಶ್ರುತಿ ಪ್ರೀತಿ ಮಾಡ್ತಿದ್ದ ಹುಡುಗನ್ನ ಭೇಟಿ ಮಾಡೋದಕ್ಕೂ ನಿರ್ಧಾರ ಮಾಡ್ತಾರೆ. ಶ್ರುತಿ ಹತ್ರ ನೀನ್ ಪ್ರೀತಿ ಮಾಡ್ತಿರೋ ಹುಡ್ಗಂಗೆ ಕರೆ ಮಾಡು, ಮೀಟ್ ಮಾಡ್ಬೇಕು ಅಂತ ಹೇಳು ಅಂದಾಗ ಶ್ರುತಿ ಕೂಡ ಕಿರಣ್ಗೆ ಕಾಲ್ ಮಾಡಿ ನಾವು ಮಾಮೂಲಿಯಾಗಿ ಮೀಟ್ ಮಾಡ್ತಾ ಇದ್ದ ಜಾಗಕ್ಕೆ ಬಾ, ಮಾತಾಡ್ಬೇಕು ಅಂತ ಹೇಳಿ ಕರೆಸ್ತಾಳೆ. ಜಾನಕಿ ಶ್ರುತಿ ಕೂಡ ಅಲ್ಲಿಗೆ ಹೋಗ್ತಾರೆ. ಆಗ ಅವನ ಹತ್ರ ಇಲ್ಲಿ ನಡೆದಿರೋ ವಿಷಯಗಳನ್ನೆಲ್ಲ ಜಾನಕಿ ಹೇಳ್ತಾಳೆ. ಆಗ ಕಿರಣ್ ಶ್ರುತಿ ಹತ್ರ, ಹೌದಾ ನಿಮ್ಮಮ್ಮ ಹೇಳ್ತಾ ಇರೋದು ನಿಜಾನ ಅಂತ ಕೇಳಿದಾಗ, ಹೌದು ಚಿನ್ನಿ, ಈಗಷ್ಟೇ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಂಡ್ ಬಂದೆ, ನಾನು ಪ್ರೆಗ್ನೆಂಟ್ ಅಂತ ಹೇಳಿದ್ದಾರೆ ಅಂತ ಹೇಳ್ತಾಳೆ. ಮಾತು ಮುಂದುವರ್ಸೋ ಜಾನಕಿ, ಆಗಿದ್ದೆಲ್ಲ ಆಗೋಯ್ತು, ಸಂಸ್ಕಾರವಂತರ ಮನೆಯ ಮಗಳು ಇವಳು ಇವಾಗ ದಾರಿ ತಪ್ಪಿ ಇಲ್ಲಿ ಬಂದು ನಿಂತಿದ್ದಾಳೆ, ಆಗಿದ್ದೆಲ್ಲ ಆಗೋಯ್ತು, ಇನ್ನ ಇದನ್ನ ಸರಿ ಮಾಡೋದಕ್ಕಂತೂ ಆಗೋದಿಲ್ಲ, ಮುಂದಿನ ನಿರ್ಧಾರನ ತಗೋಬೇಕು, ನಿಮ್ಮ ಮನೆಯವ್ರನ್ನ ನಮ್ಮ ಮನೆಗೆ ಕರ್ಕೊಂಬ, ನಿಮ್ಮಿಬ್ರಿಗೂ ನಾನು ಮದ್ವೆ ಮಾಡಿಸ್ತೀನಿ ಅಂತ ಹೇಳಿದಾಗ ಕಿರಣ್ ತನ್ನ ಮಾತಿನ ಧಾಟಿಯನ್ನೇ ಬದಲಾಯಿಸ್ಬಿಡ್ತಾನೆ. ಏನು, ನಮ್ಮ ಮನೆಯವ್ರನ್ನ ನಿಮ್ಮನೆಗೆ ಕರ್ಕೊಂಬರ್ಬೇಕಾ, ಯಾಕೆ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ಮಾಡಿದೀರಲ್ಲಪ್ಪ ನೀವಿಬ್ರು, ಅದನ್ನ ಸರಿ ಮಾಡ್ಬೇಕಲ್ಲ, ಅದಕ್ಕೆ ಮದ್ವೆ ಮಾತುಕತೆ ಮಾಡೋದಕ್ಕೆ ಅಂದಾಗ ಶ್ರುತಿ ಹತ್ರ ನಾನೇನಾದ್ರೂ ನಿನ್ನ ಮದ್ವೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ನಾ ಅಂತ ಕೇಳ್ತಾನೆ. ಶ್ರುತಿಗೆ ಒಂದ್ಸಾರಿ ಗಾಬರಿ ಆಗತ್ತೆ. ಯಾಕೆ ಚಿನ್ನು, ನಮ್ಮಮ್ಮ ನಿನ್ ಹತ್ರ ಕಟುವಾಗಿ ಮಾತಾಡಿದ್ರು ಅಂತ ನಿನ್ಗೆ ಸಿಟ್ಟು ಮಾಡ್ಕೊಂಡಿದ್ಯಾ, ಅದಕ್ಕೆ ಬೇಜಾರ್ ಮಾಡ್ಕೋಬೇಡ, ಅಮ್ಮನ ಪರವಾಗಿ ನಾನ್ ಕ್ಷಮೆ ಕೇಳ್ತೀನಿ, ಹೀಗೆಲ್ಲ ಮಾತಾಡ್ಬೇಡ ಅಂದಾಗ ಅವನು, ಅಲ್ಲ ನಾವಿಬ್ರು ಪ್ರೀತಿ ಮಾಡ್ತಿದ್ವಿ ಸರಿ, ನಾನ್ ಯಾವತ್ತಾದ್ರೂ ನಿನ್ನ ಹತ್ರ ನಾನ್ ಮದ್ವೆ ಆಗ್ತೀನಿ ಅಂತ ಹೇಳ್ಕೊಂಡಿದ್ನ, ನೀನ್ ಸುತ್ತಾಡ್ಬೇಕು ಅಂದೆ, ನಿನ್ನ ಸುತ್ತಾಡ್ಸೋದಕ್ಕೆ ಕರ್ಕೊಂಡ್ ಹೋದೆ, ನಿನ್ಗೆ ಅದು ಬೇಕು ಇದು ಬೇಕು ಅಂದೆ, ನಾನು ಅದನ್ನೆಲ್ಲ ಕೊಡಿಸ್ದೆ, ನನ್ಗೂ ಟೈಮ್ ಪಾಸ್ ಆಗ್ಬೇಕಿತ್ತು, ಅದಕ್ಕೆ ನಿನ್ನನ್ನ ಬಳಸ್ಕೊಂಡೆ, ನೀನ್ ಹೇಳ್ದಾಗೆ ಮದ್ವೆ ಆಗೋದಾದ್ರೆ ನನ್ಗೆ ಇಷ್ಟೊತ್ತಿಗೆ 20 ಮದ್ವೆ ಆಗ್ಬೇಕಿತ್ತು ಅಂತೆಲ್ಲ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಆಗ ಜಾನಕಿಗೆ ಇನ್ನಷ್ಟು ಕೋಪ ನೆತ್ತಿಗೇರುತ್ತೆ. ಅಯ್ಯೋ ಪಾಪಿ, ಮಗು ತರ ಇದ್ದೋಳು ಹೊಟ್ಟೆಯಲ್ಲಿ ಮಗು ಆಗೋ ಹಾಗ್ ಮಾಡಿದ್ಯಾ, ಈಗ ನಂದೇನು ತಪ್ಪಿಲ್ಲ ಅಂತ ವಾದ ಮಾಡ್ತಿದ್ಯಾ, ನಿನ್ನನ್ನ ಸುಮ್ನೆ ಬಿಡೋದಿಲ್ಲ ಅಂತ ಅವನ ಮೇಲೂ ಕೂಡ ಕೈ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಜಾನಕಿನ ತಳ್ಳು ಅವನು, ನೀವ್ಯಾರ್ರೀ ನನ್ ಮೇಲೆ ಕೈ ಮಾಡೋದಕ್ಕೆ, ಎಲ್ಲದನ್ನು ನಿಮ್ ಮಗಳ ಹತ್ರ ಕೇಳ್ಕೊಳ್ಳಿ, ನಂದೊಬ್ಬಂದೇ ತಪ್ಪಿಲ್ಲ ಅಂತ ವಾದ ಮಾಡೋದಕ್ಕೆ ಶುರು ಮಾಡ್ತಾನೆ. ಇವಾಗೇನು ನಿಮ್ ಮಗಳು ಬಸ್ರಿಯಾಗಿದ್ದಾಳೆ ಅಂತ ತಾನೇ ನಿಮ್ ಚಿಂತೆ, ತಗೊಳ್ಳಿ ದುಡ್ಡು, ಅವಳ ಹೊಟ್ಟೆಲಿರೋ ಮಗುನ ತೆಗ್ಸ್ಬಿಡಿ ಅಂತ ದುಡ್ಡು ಕೊಡೋದಕ್ಕೆ ಮುಂದಾಗ್ತಾನೆ. ಅದಕ್ಕೆ ಜಾನಕಿ ಮತ್ತೊಂದಷ್ಟು ಕೂಗಾಡಿ, ನಿನ್ನ ದುಡ್ಡು ಯಾವನಿಗೋ ಬೇಕು, ನಮ್ಮ ಮಾನ ಮರ್ಯಾದೆನೆಲ್ಲ ಹರಾಜ್ ಹಾಕಿದಿರಲ್ಲ, ಅದನ್ನ ಸರಿ ಮಾಡೋದಕ್ಕಾಗುತ್ತೇನೋ ನಿಮ್ ಹತ್ರ, ನನ್ ಮಗಳನ್ನ ಮದ್ವೆ ಆಗು ಅಂತ ಎಷ್ಟೇ ಒತ್ತಾಯ ಮಾಡಿದ್ರು ಕಿರಣ್ ಅವರ ಮಾತನ್ನ ಕೇಳೋದಕ್ಕೆ ತಯಾರಿರೋದಿಲ್ಲ. ಇದಕ್ಕೂ ನನ್ಗೂ ಸಂಬಂಧ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡೋದಕ್ಕೆ ಶುರು ಮಾಡ್ತಾನೆ. ಆಗ ಜಾನಕಿ ಅವನ ಕಾಲಿಗೆ ಬೀಳ್ತಾಳೆ. ನೋಡು, ನಿನ್ ಕಾಲಿಗೆ ಬಿದ್ದು ಕೇಳ್ಕೊಳ್ತಾ ಇದ್ದೀನಿ, ನನ್ ಮಗಳ ಜೀವನನ ಹಾಳ್ ಮಾಡ್ಬೇಡ, ಅವಳ ಕೈ ಬಿಡ್ಬೇಡ ಅಂತ ಹೇಳಿದ್ರು ಅವನು ಅವ್ರ ಮಾತಿಗೆ ಬೆಲೆ ಕೊಡದೆ ಅಲ್ಲಿಂದ ಹೊರಟೋಗ್ತಾನೆ. ಶ್ರುತಿ ಕೂಡ ಅವನ ಕಾಲಿಗೆ ಬಿದ್ದು, ಚಿನ್ನಿ ನನ್ನ ಬಿಟ್ಟು ಹೋಗ್ಬೇಡ, ನಂಗೆ ಮೋಸ ಮಾಡ್ಬೇಡ ಅಂತ ಕೇಳ್ಕೊಡ್ತಾ ಇರ್ತಾರೆ. ಯಾರೇನೇ ಹೇಳಿದ್ರು ಕೇರ್ ಮಾಡದೆ ಅವನು ತನ್ನ ಪಾಡಿಗೆ ತಾನು ಹೊರಟೇ ಬಿಡ್ತಾನೆ. ಈ ಕಡೆ ಮತ್ತೆ ತನ್ನ ಮಗಳಿಗೆ ಮದುವೆ ಮಾಡ್ಬೇಕು ಅನ್ನೋ ಆಲೋಚನೆಯಿಂದ ತನ್ನ ಗೆಳೆಯ ಶ್ಯಾಮರಾಯರನ್ನ ಭೇಟಿಯಾಗಿ ಬರ್ತೀನಿ, ಶ್ರುತಿ ಮದ್ವೆ ವಿಷಯನ ಅವ್ರ ಹತ್ರ ಮಾತಾಡ್ಕೊಂಡು ಗಂಡ್ಗಳ ಫೋಟೋ ಇದ್ರೆ ತಗೊಂಬರ್ತೀನಿ, ಅದ್ರಲ್ಲಿ ಶ್ರುತಿಗೆ ಯಾರಾದ್ರೂ ಒಪ್ಪಿಗೆ ಆದ್ರೆ ಮನೆಯವರೆಲ್ಲರಿಗೂ ಒಪ್ಪಿಗೆ ಆದ್ರೆ ಮತ್ತೆ ಮದ್ವೆ ವಿಚಾರನ ಮುಂದುವರ್ಸ್ಬೋದು ಅಂತ ಹೇಳಿ ನಾರಾಯಣಾಚಾರ್ರು ಮನೆಯಿಂದ ಹೊರಟೋಗ್ತಾರೆ. ಮತ್ತೆ ಶ್ರುತಿ ವಿಚಾರ ಬರ್ತಾ ಇದ್ದ ಹಾಗೆ ಜಾನಕಿನೂ ಕೂಡ ಒಂದ್ಸಲ ಕಂಗಾಲಾಗ್ತಾರೆ. ಶ್ರುತಿ ಹತ್ರ ಹೋಗಿ ಮತ್ತೆ ಮತ್ತೆ ಮಾತಾಡಿ ಅವರು ಕೋಪನೆಲ್ಲ ಹೊರಗೆ ಹಾಕ್ತಾ ಇರ್ತಾರೆ. ನೀನ್ ಮಾಡಿರೋ ಕೆಲ್ಸದಿಂದ ಇಡೀ ಮನೆಯವರೇ ತಲೆ ತಗ್ಸೋ ಹಾಗಾಯ್ತು. ನಮ್ ಸಂಬಂಧಿಕರಿಗೆ, ನಮ್ ಗುರುತು ಪರಿಚಯದವ್ರಿಗೆ ಈ ವಿಷಯ ಗೊತ್ತಾದ್ರೆ ಅದಕ್ಕಿಂತ ದೊಡ್ಡ ಅವಮಾನ ಇನ್ನೊಂದಿಲ್ಲ. ಇದೆಲ್ಲ ಎಲ್ಲಿಗೆ ಹೋಗಿ ಮುಟ್ಟುತ್ತೋ, ಮನೆಯವ್ರಿಗೆ ಯಾರಿಂದಾನೂ ಗೊತ್ತಾಗೋ ಬದಲು ನಾನೇ ನನ್ನ ಗಂಡನ ಹತ್ರ ಈ ವಿಷಯನ ಹೇಳ್ಕೊಳ್ತೀನಿ ಅಂತ ಹೇಳಿ ಆ ವಿಚಾರನ ನಾನೇ ಹೇಳ್ಬಿಡ್ತೀನಿ, ಏನಾಗುತ್ತೋ ಆಗ್ಲಿ ಅಂತ ಜಾನಕಿ ನಿರ್ಧಾರ ತಗೊಳ್ತಾರೆ. ಅಷ್ಟೊತ್ತಿಗೆ ಹೊರಗಡೆ ಹೋಗಿದ್ದ ನಾರಾಯಣಾಚಾರ್ಯರು ಮನೆಯೊಳಗೆ ಬರ್ತಾರೆ. ಬಂದು ಮಂಕಾಗಿ ಕೂತ್ಕೊಂಡಿರ್ತಾರೆ. ಏನಾಯ್ತು ಅಂತ ಕೇಳಿದಾಗ,
ಶಾಮರಾಯ ಆಚಾರ್ರ ಮಗಳು ದುಡುಕಿ
ಮದ್ವೆಗೂ ಮುಂಚೆ ಬಸ್ರಾಗ್ಬಿಟ್ಟಿದ್ದಾಳಂತೆ. ಈ ವಿಷಯ ಶಾಮರಾಯರಾಚಾರ್ಗೆ ಗೊತ್ತಾಗಿ ತಲೆ ಊರವರೆದುರು ತಲೆ ಎತ್ಕೊಂಡು ನಡೆಯೋದಕ್ಕೆ ಆಗದೆ ಅವರು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರಂತೆ. ಮಕ್ಕಳನ್ನ ಬೆಳೆಸೋದು ಮಾತ್ರ ದೊಡ್ಡ ವಿಷಯ ಅಲ್ಲ, ಅವರು ದಾರಿ ತಪ್ತಾ ಇರೋ ಹಾಗೆ ನೋಡ್ಕೊಳ್ಳೋದು ದೊಡ್ಡ ವಿಷಯ. ಅದು ತಂದೆ ತಾಯಿಯ ಕರ್ತವ್ಯ ಅಂತ ಎಲ್ಲ ಹೇಳ್ತಾರೆ. ಇದಾದ್ಮೇಲೆ ಶ್ರುತಿ ಬಗ್ಗೆ ನನಗೆ ಹೆಮ್ಮೆ ಇದೆ. ನನ್ನ ಮಗಳನ್ನ ಮದ್ವೆ ಆಗೋದಕ್ಕೆ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ನಮ್ಮ ಮನೆಯಿಂದ ಹೆಣ್ಣು ತರಬೇಕು ಅಂತ ತುಂಬಾ ಜನ ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮ ಮನೆಯ ಮಕ್ಕಳಿಗೆ ನಾವು ಅಷ್ಟೊಂದು ಆಚಾರ ವಿಚಾರ ಸಂಸ್ಕೃತಿಯನ್ನ ಕೊಟ್ಟು ಬೆಳೆಸಿದೀವಿ. ಅವ್ರು ಯಾವತ್ತೂ ದಾರಿ ತಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಮಗಳ ಬಗ್ಗೆ ನನಗೆ ತುಂಬಾ ಹೆಮ್ಮೆ ಇದೆ. ನಾನು ಮೊದಲಿಂದನೂ ನಿನ್ನ ವಿಷಯವಾಗಿ ತುಂಬಾ ಕಠೋರವಾಗಿದ್ದೆ. ಯಾಕಂದ್ರೆ ನೀನು ದಾರಿ ತಪ್ಪಿ ಹೋಗ್ಬಾರ್ದು ಅನ್ನೋ ಒಂದೇ ಒಂದು ಭಯದಿಂದ ನಾನು ಇಷ್ಟೊಂದೆಲ್ಲ ಎಚ್ಚರಿಕೆ ವಹಿಸ್ಕೊಂಡು ನಿಮ್ಮನ್ನೆಲ್ಲ ಬೆಳೆಸಿದ್ದೀನಿ. ನನ್ನ ಮಕ್ಕಳು ದಾರಿ ತಪ್ಪೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಶ್ರುತಿ ಬಗ್ಗೆ ಹೊಗಳಿ ಮಾತಾಡ್ತಾ ಇರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡ ಜಾನಕಿಗೆ ತಾನು ಹೇಳೋಕೆ ಬಂದ ವಿಚಾರನ ಮುಚ್ಚಿಡದೆ ಬೇರೆ ದಾರಿನೇ ಇರೋದಿಲ್ಲ. ಹೀಗೆ ರೂಮ್ ಒಳಗೆ ಹೋಗಿ ಶ್ರುತಿಗೆ ಮತ್ತೊಂದಷ್ಟು ಬೈಯೋದಕ್ಕೆ ಶುರು ಮಾಡ್ತಾರೆ. ಆಗ ಶ್ರುತಿ ಅವರ ಕಾಲಿಗೆ ಬಿದ್ದು, ಅಮ್ಮ ನನ್ನನ್ನ ಕ್ಷಮಿಸು ಅಂತ ಕೇಳ್ಕೊಳ್ತಾಳೆ. ಮಾಡೋದನ್ನೆಲ್ಲ ಮಾಡಿ ಯಾರಿಗೋ ಕದ್ದು ಬಸ್ರಾಗಿ ಈಗ ಬಂದು ತಲೆ ತಗ್ಗಿಸ್ಕೊಂಡು ನನ್ನ ಹತ್ರ ನನ್ನನ್ನ ಕ್ಷಮಿಸ್ಬಿಡು ಅಂತ ಹೇಳ್ತಾ ಇದೆಯಲ್ಲ, ಕ್ಷಮಿಸು ಅಂತ ಹೇಳಿದ ಮಾತ್ರಕ್ಕೆ ಮಾಡಿರೋ ತಪ್ಪು ಮುಚ್ಚೋಗೋದಿಲ್ಲ. ಇದೆಲ್ಲ ಇನ್ನು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಅನ್ನೋದು ನನಗೆ ಚಿಂತೆ ಆಗಿದೆ ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ಚಾರು ಯೋಚನೆ ಮಾಡ್ತಾ ಕೂತಿರ್ತಾಳೆ. ಆಗ ರಾಮಾಚಾರಿ ಅಲ್ಲಿಗೆ ಬರ್ತಾನೆ. ಏನ್ ಮೇಡಮ್, ಹೋಗಿದ್ ಕೆಲ್ಸ ಏನಾಯ್ತು ಅಂತ ಕೇಳಿದಾಗ ಚಾರು ಒಂದ್ಸರಿ ಆಲೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಹೋಗಿದ್ ಕೆಲ್ಸ ಚೂರ್ಪಾರ್ ಆಗಿದೆ ರಾಮಾಚಾರಿ, ಇನ್ನೂ ಒಂದ್ ಸ್ವಲ್ಪ ವಿಷಯ ಗೊತ್ತಾಗೋದಿದೆ, ಪೂರ್ತಿಯಾಗಿ ಗೊತ್ತಾದ್ಮೇಲೆ ನಾನು ನಿನ್ನ ಹತ್ರ ಹೇಳ್ಕೊಳ್ತೀನಿ ಅಂತ ಹೇಳಿದಾಗ, ನೀವೇನೇ ಮಾಡಿದ್ರು ಒಳ್ಳೇದಕ್ಕೆ ಮಾಡ್ತೀರಾ ಮೇಡಮ್, ನನ್ನ ಹತ್ರ ಹೇಳ್ಕೊಳಕ್ಕಾಗ್ತಾ ಇಲ್ಲ ಅಂತ ನೀವು ಚಿಂತೆ ಮಾಡೋದ್ ಬೇಡ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾನೆ. ಇನ್ನೊಂದ್ ಕಡೆ ವೈಶಾಖ ಫೋನ್ ನೋಡ್ತಾ ಕೂತಿರ್ತಾಳೆ. ಅಲ್ಲಿಗೆ ಬರೋರ್ಗೂ, ಅಕ್ಕ ನೀನೇನು
ಚಾರು ಅಹಂಕಾರನ ಅಡಗಿಸ್ತೀನಿ,
ಅವಳು ಮಣ್ಮುಖವಾಗಿ ಮಾಡ್ತೀನಿ, ಹಾಗ್ ಮಾಡ್ತೀನಿ, ಹೀಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಫೋನ್ ನೋಡ್ತಾ ಕೂತಿದ್ಯಲ್ಲ ಅಕ್ಕ, ಮಾವ ಮತ್ತೆ ಶ್ರುತಿಗೆ ಗಂಡು ಹುಡ್ಕೋದಕ್ಕೆ ಹೋಗಿದ್ದಾರೆ, ಅವರೇ ಅಖಾಡಕ್ಕೆ ಇಳಿದಿದ್ದಾರೆ ಅಂದಮೇಲೆ ಶ್ರುತಿಗೆ ಆದಷ್ಟು ಬೇಗ ಮದುವೆ ಆಗೇ ಆಗುತ್ತೆ ಅಂತ ಹೇಳಿದಾಗ, ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಯಾರು ಎಷ್ಟೇ ಹುಡುಕಿದ್ರು ಗಂಡು ಬಂದ್ರೂ ಕೂಡ ಶ್ರುತಿ ಮದ್ವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದ್ರೆ ಅವಳು ಈಗಾಗಲೇ ಬಸರಾಗಿದ್ದಾಳೆ ಅಂತ ಹೇಳ್ತಾಳೆ. ಆಗ ಈ ವಿಷಯನ ಕೇಳಿ ರುಕ್ಕೋಗೆ ಒಂದ್ಸರಿ ಗಾಬರಿ ಆಗುತ್ತೆ. ಏನ್ ಹೇಳ್ತಾ ಇದೀಯಾ ಅಕ್ಕ ಅಂತ ಹೇಳಿದಾಗ ಅವಳ ಮೊಬೈಲ್ನಲ್ಲಿ ಜಾನಕಿ ಮಾತಾಡಿದ್ದ ವಿಡಿಯೋನ ಅವಳು ತೆಗೆದು ತೋರಿಸ್ತಾಳೆ. ಹಾಗೆ ಡಾಕ್ಟರ್ ಶ್ರುತಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಹೇಳಿದ ವಿಡಿಯೋ ಕೂಡ ಅವಳ ಹತ್ರ ಇರುತ್ತೆ. ಅದನ್ನೆಲ್ಲ ಅವಳು ರುಕ್ಕುಗೆ ತೋರಿಸಿದಾಗ, ಏನಕ್ಕ ನಿನ್ ತಲೆ ಅಂದ್ರೆ ತಲೆನೇ, ಮನೆ ಹಾಳು ಮಾಡೋ ಬುದ್ಧಿನ ನಿನ್ ಹತ್ರನೇ ಕಲ್ತ್ಕೋಬೇಕು, ಇದೆಲ್ಲ ಯಾವಾಗ ಮಾಡ್ದೆ ಅಂತ ಕೇಳಿದಾಗ, ಇದೆ ಈ ಎಕ್ಸಾಮ್ ಎಲ್ಲ ನಾನು ಜೈಲಲ್ಲಿ ಇದ್ದಾಗಲೇ ಶುರು ಮಾಡಿದ್ದೆ, ಆದ್ರೆ ಅದರ ರಿಸಲ್ಟ್ ಮಾತ್ರ ಈಗ ಬರ್ತಾ ಇದೆ, ಶ್ರುತಿ ಪ್ರೆಗ್ನೆಂಟ್ ಅನ್ನೋ ರಿಸಲ್ಟ್. ಇದರ ಹಿಂದೆ ಎಲ್ಲ ಇರೋದು ನಾನೇ, ಇದರ ಹಿಂದೆ ಇರೋ ಕೈಗಳು ಕೂಡ ನಂದೇ ಅಂತ ಅವಳು ದೊಡ್ಡದಾಗಿ ಬೀಗ್ತಾ ಇರ್ತಾಳೆ. ಇನ್ನು ಶ್ರುತಿ ಬಸರಾಗಿರೋ ವಿಷಯ ನಾರಾಯಣಾಚಾರ್ಯ ಮನೆಯಲ್ಲಿ ಗೊತ್ತಾಗುತ್ತಾ, ಇದರ ಪರಿಣಾಮ ಏನೆಲ್ಲ ಆಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮ್ಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.